ಈ ಟ್ರಾಫಿ ಎರಡನೇ ಬಹುಮಾನ ಇಟ್ಟ 8 ತಿಂಗಳದಾಗ ಎರಡನೇ ಬಹುಮಾನ. 24ದಾಗ ಏನೈತಿ ನೋಡಿ ಫ್ರೆಂಡ್ಸ್, 12 ತಾಸು 4 ನಿಮಿಷ ಆಡಿ ಮೊದಲನೇ ಬಹುಮಾನ ಫ್ರೆಂಡ್ಸ್ ಇದು ಈ ಹಕ್ಕಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು AB LUCKY LOFT ಅವ್ರ ಪೆಡ್ಗಿಗೆ ಬಂದೀವಿ. 2023ದಾಗ ಅವ್ರು ಮೊದಲನೇ ಪೆಡ್ಗಿ ಇಟ್ಟಿದ್ರೆ, ಆ ಪೆಡ್ಗಿ ಇಟ್ಟು ಆದ ವರ್ಷಕ್ಕೆ 8 ತಿಂಗಳು ಬಿಟ್ಟು ಹಕ್ಕಿ ಬಿಟ್ಟಾರ ಫ್ರೆಂಡ್ಸ್. ಅವ್ರು ಲಾಂಗ್ ಟೈಮ್ ಬಿಟ್ಟಾರ. ಆ ಎಷ್ಟು ಟೈಮಿಂಗ್ ಬಿಟ್ಟಾರ ಅಂತೇಳಿ ಅವ್ರು ತಿಳಿಸ್ತಾರ ನೋಡಿ ಫ್ರೆಂಡ್ಸ್.
ಎಲ್ಲರಿಗೂ ನಮಸ್ಕಾರ. 2023ರಲ್ಲಿ ಪೆಡಗಿ ಇಟ್ಟೇವಿ. ಅದೇ ವರ್ಷದಾಗ ಅದ ಟೂರ್ನಮೆಂಟಿಗೆ, ಧಾರವಾಡ ಗಿರಿಬಾಜಿ ಟೂರ್ನಮೆಂಟಿಗೆ 8 ತಾಸು 11 ನಿಮಿಷ ಹಾರಿಸಿ ಆ ಟೂರ್ನಮೆಂಟಿಗೆ ಸೆಕೆಂಡ್ ಪ್ರೈಸ್ ಆಗೈತಿ. ಆಮೇಲೆ ಅದು ಇದ ಹಕ್ಕಿ ಮತ್ ನೆಕ್ಸ್ಟ್ ಬೇರೆ ಟೂರ್ನಮೆಂಟಿಗೆ, ಅಮೀನ್ ಭಾಯ್ ಆಜಾದ್ ಗ್ರೂಪ್ ಟೂರ್ನಮೆಂಟಿಗೆ ಇದ ಹಕ್ಕಿ 6 ತಾಸ್ 46 ನಿಮಿಷ ಆಡಿ ಐದನೇ ಪ್ರೈಸ್ ಆಗೈತ್ರಿ ಇದು.
ಆ ಹಕ್ಕಿ ನೋಡಿ ಫ್ರೆಂಡ್ಸ್, ಕೆಡ್ಸಿದ್ದು ಫಸ್ಟ್ ವರ್ಷಕ್ಕೆ ಎರಡು ಮೆಡಲ್ ಹೊಡೆದೈತಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ ಅಂತ. ಮತ್ತೊಂದು ಏನಂದ್ರೆ ಫ್ರೆಂಡ್ಸ್, 2023ದಾಗ ಈ ಟ್ರಾಫಿ ಎರಡನೇ ಬಹುಮಾನ ಇಟ್ಟ 8 ತಿಂಗಳದಾಗ ಎರಡನೇ ಬಹುಮಾನ ಮತ್ತು ಐದನೇ ಬಹುಮಾನ ಅಮೀನ್ ಬಾವಿಗ. ಇದು ಧಾರವಾಡಕ್ಕೆ ಎರಡನೇ ಬಹುಮಾನ ಫ್ರೆಂಡ್ಸ್. ಮತ್ತು 2024ದಾಗ ಏನೈತಿ ನೋಡಿ ಫ್ರೆಂಡ್ಸ್, 12 ತಾಸು 4 ನಿಮಿಷ ಆಡಿ ಮೊದಲನೇ ಬಹುಮಾನ ಫ್ರೆಂಡ್ಸ್ ಇದು. ಈ ಹಕ್ಕಿ ಇಟ್ಟು 2 ವರ್ಷದಾಗ ಎರಡನೇ ಬಹುಮಾನ ಒಂದ್ ಐತಿ ಫ್ರೆಂಡ್ಸ್, ಐದನೇ ಬಹುಮಾನ ಒಂದ್ ಐತಿ ಫ್ರೆಂಡ್ಸ್, ಒಂದನೇ ಬಹುಮಾನ ಒಂದ್ ಐತಿ ಫ್ರೆಂಡ್ಸ್. ಈಗ ಅವ್ರ ಮಾಲಕ ಅವ್ರ ಅಂತಾರ ನೋಡಿ ಫ್ರೆಂಡ್ಸ್.
ಇದು ಹಕ್ಕಿ ನೋಡ್ರಿ, 2024ರಾಗ ಬಿಟ್ಟಿದ್ದ ಹಕ್ಕಿ 12 ತಾಸ 4 ನಿಮಿಷ ಆಡೈತಿ ಇದ್ ಹಕ್ಕಿ. ಇದ್ ಹಕ್ಕಿ ಹೆಂಗಂದ್ರ ಬಾಲ ಕಟ್ಟಿದ್ರನ ಆಡುದಿರಿ ಹಕ್ಕಿ ಇದ. ಬಾಲ ಬಿಚ್ಚಿದ್ರ ಹಕ್ಕಿನ ಕುಂದ್ರುದಿಲ್ಲ ಅದ್ ಮನೆಗೆ, ಅಂತ ಹಕ್ಕಿ ರೀ ಇದ. ಇದ ಹಕ್ಕಿ ಇದ್ರ ಅದ ವರ್ಷ ಮತ್ತ 2025ರಾಗ ಬೆಂಗಳೂರಿನಾಗ ನಮ್ಮ ಕನಸು ನನಸು ದೌಡಿ ಐತಲ್ಲ, ಇದ್ರ ತಮ್ಮನ ಖಾಸ್, ಇದ್ರ ಖಾಸ್ ತಮ್ಮನ ಅಲ್ಲಿ ಎರಡ್ ರೌಂಡ್ ಆಡೈತ್ರಿ. ಇದು 2025ರಾಗ ಕನಸು ನನಸು ದೌಡಿ JP ನಗರ್ ಅಂತೇಳಿ ನಮ್ಮ ಇಮ್ತಿಯಾಜ್ ಅಣ್ಣ ಮತ್ತ ಅನಿಲ್ ಅಣ್ಣ ಕೂಡಿ ಅಕ್ಕಿ ಬಿಟ್ಟಾರ್ರಿ. ಅಕ್ಕಿ ವಿಡಿಯೋನಾಗ ತೋರಿಸ್ತೀವ್ರಿ.
ಇದು ಹಕ್ಕಿ ನೋಡಿ ಫ್ರೆಂಡ್ಸ್, ವಿಡಿಯೋದಾಗ ತೋರಿಸ್ತೇನೆ ಅಂತ ಅಂದಿದ್ದು. ಇದು ಬೆಂಗಳೂರದಾಗ ಆಡಿದ್ ಫ್ರೆಂಡ್ಸ್. ಇದು ಒಳ್ಳೆ ಟೈಮ್ ಆಡಿ ಒಂದು ನಮ್ಮ ಅಸ್ಲಾಂ ಅಣ್ಣಾಗ ಹೆಸರು ತಗೊಂಬಂದು ಕೊಟ್ಟಿದ್ದು ನೋಡಿ ಫ್ರೆಂಡ್ಸ್. ಇದು ನೋಡಿ ಶೋಕ್ ಮಾಡ್ಕೋರಿ ಒಂದ್ಸತ. ಈಗ ನೋಡಿ ಫ್ರೆಂಡ್ಸ್, ಇದ್ರ ತಮ್ಮ ಏನ್ ಬೆಂಗಳೂರದಾಗ ಆಡೈತೆ ಅಂತ ನಮ್ಮ ಅಸ್ಲಾಮಣ್ಣ ಹೇಳತಾನ. ಅದರ ತಮ್ಮ ಎಷ್ಟ್ ಆಡೈತಿ ಅದೆಲ್ಲ ನಮ್ಮ ಅಸ್ಲಾಮಣ್ಣ ಒಂದ್ಸಲ ತಿಳಿಸ್ತಾ ನೋಡಿ ಫ್ರೆಂಡ್ಸ್ ಎಲ್ಲರಿಗೂ. ಹೇಳಿ ಫ್ರೆಂಡ್ಸ್.
ಇದ್ರ ತಮ್ಮನ ರೀ ಇಲ್ಲಿ 2024ರಾಗ ಇದು ಆಡುವಾಗ ಅದು 7-7 ಅವರ್ 8-8 ಅವರ್ ಹಾರಾತಿತ್ರಿ ಉಡಾನ್ದಾಗ. ಆಮೇಲೆ ಲಾಸ್ಟಿಗೆ ಅದು ಏನ ನಮ್ಗ ಹೊಡ್ತಾ ಕಂಟ್ರೋಲ್ ಮಾಡಕ್ ಬರ್ಲಿಲ್ಲ.
ಹಾ.
ಅದ್ರ ಸಲುವಾಗಿ ನಾವೇನ್ ಮಾಡಿಬಿಟ್ವಿ, ಹಂಗ ಇಟ್ಟಿವ್ರಿ ಅದಕ್ಕೆ ಹಾರ್ಸಾಕ ಬ್ಯಾಡ ಅಂತೇಳಿ. ಆಮೇಲೆ ನಮ್ ಇಮ್ತಿಯಾಜ್ ಅನ್ನಾರ್ ಏನಂದ್ರ, ಅವ್ರಾಗ ನಾವ್ ಕೊಟ್ ಕಳಿಸ್ತೀರಣ್ಣ, ನೀವು ಹಾರಸ್ಕೂರಿ ಅಂತೇಳಿ ಅವ್ರು ಕೊಟ್ ಕಳ್ಸಿದ್ಮೇಲೆ ಅದ್ ಅಕ್ಕಿಗೆ ಅವ್ರು ಸೀದಾ ಮಾಡಿ ಅವ್ರ ಕಷ್ಟಪಟ್ಟ ಆಮೇಲೆ ಅದಕ್ ಅದ್ರ ಹಿಂದ ಬಾಳ ಮೆಹನತ್ ಮಾಡಿ ಅದ್ ಹಕ್ಕಿ ಬಿಟ್ಟಾರ್ರಿ ಅವ್ರ. ಬಿಟ್ಟ ಫಸ್ಟ್ನೇ ರೌಂಡಿಗೆ 9 ತಾಸು 46 ನಿಮಿಷ ಆಡಿ ಹಕ್ಕಿ ಮನೆಗೆ ಫಿನಿಶ್ ಆತ್ರಿ ಅದ್ ಹಕ್ಕಿ. ಆಮೇಲೆ ನೆಕ್ಸ್ಟ್ ಮತ್ತೊಂದ್ ರೌಂಡ್ ಬಿಟ್ರಿ. ಬಿಟ್ಟ ಕೂಡಲೇ ಆಮೇಲೆ 12 ತಾಸು 46 ನಿಮಿಷ ಆಡಿ ಕತ್ಲಾ ಮಾಡಿ ಮುಂದ್ ಹೋಗಿದ್ ಹಕ್ಕಿ ವಾಪಸ್ ಬರ್ಲಿಲ್ಲ ಮನೆಗೆ. ಆಮೇಲೆ ನೆಕ್ಸ್ಟ್ ಅದ ಹಕ್ಕಿ ಮರನೇ ದಿವಸ ಮನೆಗೆ ಬಂದ ಛತ್ರಿ ಮೇಲೆ ಫಿನಿಶ್ ಮಾಡಿ ಅದ ಅಕ್ಕಿ ಅವ್ರ ದೊಡ್ಡದ್ ಮಾಡಿ ಇಟ್ಕೊಂಡಾರ್ರಿ. ಏನ್ ಮುಂದಿನ ವರ್ಷ ಹಾರಸ್ತಾರೋ, ಏನ್ ದೊಡ್ಡ ಮಾಡಿ ಏನ್ ಅದ್ರ ಮಗ ಬಿಡ್ತಾರೋ ಅದ ನಮ್ಗ್ ಗೊತ್ತಿಲ್ಲ.
ನಮ್ದು
ಇಷ್ಟ ನಾವ್ ನಮಗೂ ಬಾಳ ಇದ್ ಮಾಡಿದ್ರು ಅವ್ರ, ನಮ್ಮ ಇಮ್ತಿಯಾಜ್ ಅನ್ನಾರ. ಬಾಳ ಚಲೋ ಅಕ್ಕಿ ಐತ್ರಿ ಇದ. ಆಮೇಲೆ ಇದು ಇದ್ರದ್ದು ಬಾಳ ಇದ್ ಚಲೋ, ಬಾಳ ಚಲೋ ಅಕ್ಕಿ ಐತಿ ಇದ.
ಇದು ಅಕ್ಕಿ ಏನ ನಿಮ್ಮ ಮನಿಯೊಳಗ ಹುಟ್ಟಿದ್ದೇನೆ?
ಇದನ್ನ ನಮ್ ಮನ್ಯಾಗ ಹುಟ್ಟಿದ್ರಿ ಇವೆಲ್ಲ.
ಅದ್ರ ತಮ್ಮನು?
ಎಲ್ಲಾ ನಮ್ ಮನ್ಯಾಗ ಹುಟ್ಟಿದ್ರಿ ಅಕ್ಕಿ ಇವು.
ಅದ್ರ ತಂದೆ ತಾಯಿ ಎಲ್ಲ?
ಎಲ್ಲಾ ನಮ್ ಕಡೆನ ಅದಾವ್ರಿ. ಅದ ತಂದೆ ನಮ್ ಕಡಿದ್ರಿ ಇದ.
ನೀವು ಅಲ್ಲೇ ಹರಸ್ಬೇಕಂತೇಳಿ.
ಇದರಪ್ಪ ನಮ್ ಮನ್ಯಾಗಿನ್ ಮರಿ ರೀ. ಇದರ ಅವ್ವ ಬಂದ ನಮ್ಮ ವಿನಾಯಕ್ ಶೇಟ್ ಅಂತೇಳಿ ಅದಾರ್ರಿ ಧಾರವಾಡನ್ಯಾಗ. ಅವ್ರ ನಮ್ಗ ನಾವ್ ಅದ್ ಹೋಗಿ ಕೇಳಿದ್ವಿ, ಅದ ಹೆಣ್ ಕೊಡ್ರಿ, ಮತ್ ನಮ್ ಗಂಟಿಗ್ ಬೇಕಂತ. ಆಯ್ತು ತಗೋರಿ, ತಗೊಂಡೋಗಿ ಮರಿ ಮಾಡಿಸ್ಕೋರಿ, ಮರಿ ಮಾಡಿಸ್ಕೊಂಡ್ ನೋಡ್ರಿ ರಿಸಲ್ಟ್ ಏನ ಅಂತ ಹೇಳಿ. ಇಲ್ರಿ, ನಮ್ಗೆ ಹೆಣ್ಣು ಸಿಗಾತಿಲ್ಲ ಅದಕ್ಕೆ ಯಾವ್ದು, ನಿಮ್ ಕಡೆ ಒಂದ್ ಹೆಣ್ಣು ಕೊಡ್ರಿ ಅಂತ ನಮ್ಮ ಇವ ಅಮೀನ್ ಮಾಯದ ಬಸಣ್ಣ ಹೋಗಿ ಇಸ್ಕೊಂಡ್ ಬಂದ ಅದ ಅವ್ರ ಕಡೆಯಿಂದ.
ಬಸವಣ್ಣ.
ಆಮೇಲೆ ನಾವ್ ಹಾಕಿ ಮರಿ ಮಾಡಿಸಿದ್ವಿ. ಫಸ್ಟ್ ಎರಡ್ ಮರಿ ತೆಗ್ಸಿದ್ವಿ ರೀ. ಫಸ್ಟ್ ಸಟ್ಟಿನ ಮರಿ ರೀ ಇದು. ಆಮೇಲೆ ಇಂದದನ್ನ ಕಡೆ ಐತಲ್ಲ, ಸೆಕೆಂಡ್ ಬ್ಯಾಚಿನ ಮರಿ ರೀ.
ಸೆಕೆಂಡ್ ಬ್ಯಾಚಿಂಗ್.
ಹಾ, ಇದು ಫಸ್ಟ್ ಬ್ಯಾಚಿಂದ. ಇದ್ರೊಳಗೆ ಎರಡು ಮರಿ, ಎರಡು ಮರಿ ಹರ್ಯಾವ. ಸೆಕೆಂಡ್ ಬ್ಯಾಚ್ನಾಗ ಅವು ಎರಡು ಮರಿ ಹರ್ಯಾವ. ಮೂರನೇ ಬ್ಯಾಚ್ನಾಗ ಅವು ಮರಿ ಹರ್ಯಾವ. ಈಗ ಮುಂದಿನ ವರ್ಷ ಇನ್ನೂ ಅದಾವು, ಮುಂದಿನ ವರ್ಷ ಬಿಡ್ತೀವಿ. ಮುಂದಿನ ವರ್ಷ ಒಟ್ಟ ಪ್ರಯತ್ನ ಮಾಡ್ತೀವಿ ಬಿಡು.
ಏನಾರ ಒಂದು ಮಾಡಿ.
ಇದಕ್ಕೂ ಬಿಡ್ತೀವಿ ಮತ್ತ ವಾಪಸ್, ಇದಕ್ಕೇನು ಇಡುದಿಲ್ಲ, ಇದಕ್ಕೂ ಬಿಡ್ತೀವಿ. ಇದ್ರ ಮಗಾನು ಆದ್ರೂ ಇದ್ರ ಮಗಾನು ಬಿಡ್ತೀವಿ.
ಮತ್ತೊಂದ್ ಏನಂದ್ರ ಫ್ರೆಂಡ್ಸ್, ಇದ್ರ ತಮ್ಮ ಬೆಂಗಳೂರದಾಗ ಆಡಿ ನಮ್ಮ ಅಸ್ಲಾಂ ಅಣ್ಣಾಗ ಒಂದು ಒಳ್ಳೆ ಹೆಸರು ತಗೊಂಡ್ಬಂದ್ ಕೊಟ್ಟೈತಿ ಫ್ರೆಂಡ್ಸ್. ಮತ್ ಇದು ಹಕ್ಕಿ ನಮ್ ಧಾರವಾಡದಾಗ ಆಡಿ ಈ ದೌಡಿದು ಹೆಸರು ತಗೊಂಡ್ಬಂದ್ ಕೊಟ್ಟೈತಿ AB LUCKY LOFT. ಹಾಗೂ ಅಸ್ಲಾಂ ಅಣ್ಣಂದು ಒಂದ್ ಸ್ವಲ್ಪ ಹೆಸರು ತಗೊಂಡ್ಬಂದ್ ಕೊಟ್ಟೈತಿ. 12 ತಾಸ್, 12 ತಾಸ್ 4 ನಿಮಿಷ. ಇಷ್ಟು ವರ್ಷದಿಂದ ನಾವು ಕೇಳಿದ್ದಿಲ್ಲ. ಈ ಹಕ್ಕಿ ಹಾರೈತಿ ಫ್ರೆಂಡ್ಸ್. ಹಾರಿ ಒಳ್ಳೆ ಬಾಜಿನೂ ಹೊಡೆದೈತಿ, ಚಲೋ ಆಟಾಡೋನು ಆಡೈತಿ. ಮತ್ ಲಾಂಗ್ ಬಾಳ್ ಹೋಗುದ್ ಹಕ್ಕಿ ಇದೆ. ಮಸ್ತ್ ಆಡಿ ಆರಾಮ್ ಕುಂತಿ ಒಂದ್ ಟೈಮ್ನು ಹಚ್ಚಿಲ್ಲ, ಏನೂ ಇಲ್ಲ. ಒಂದ್ ಚಲೋ ಹೆಸರು ಈ ಲಾಫ್ಟಿಗೆ, AB LUCKY ಲಾಫ್ಟಿಗೆ ಒಂದ್ ಹೆಸರು ತಗೊಂಬಂದ್ ಕೊಟ್ಟೈತಿ ನೋಡಿ ಫ್ರೆಂಡ್ಸ್. ಈ ಹಕ್ಕಿ ನಿಮ್ಗೆ ತೋರಿಸ್ತೇನೆ ನೋಡಿ ಫ್ರೆಂಡ್ಸ್ ಒಂದ್ಸಲ.